ಕೂಡ ಒಂದು ದೋಸೆ ಸಾಧಾರಣಾಗಿ.
ತಿರ್ಸು ತಿರ್ಸು ತಿರ್ಸು.
ನಮ್ಮ ಮನೆಗ ಗದ್ದೆ.
ಹೆಸರು ಕಾಳು ಮೊಳಕೆ ಎಲ್ಲ ಹಾಕಿ.
ಬಾಯಲ್ಲಿ ಹಾಕಿ ಆಗಿದೆ.
ಮತ್ತೆ ಗದ್ದೆ ನೆಟ್ಟಿ ಶುರು ಮಾಡಿದ್ದಾರೆ.
ಅತ್ತೆ ನನಗೆ ಗದ್ದೆ ನೆಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಕೊಟ್ರು. ಜಾಸ್ತಿ ಜಾಸ್ತಿ ತಗೊಂಡು ನಾನು ಗದ್ದೆ ನೆಟ್ಟಿ ಮಾಡಿ ಮುಗಿಸಿ ಹೊಲಿಕೆ ತಿಂದೇ ಬಂದ್ವಿ. ನಮಸ್ತೆ, welcome back to Kushi vlogs. ರಾತ್ರಿ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಳ್ಳಿಯಲ್ಲಿ ಒಂದು ಪದ್ಧತಿ ಇದೆ, ಚಿಕ್ಕ ಮಕ್ಕಳಿದ್ದಾಗ ರಾತ್ರಿ ಸಮಯ ಮಲಗೋಕ್ಕಿಂತ ಮುಂಚೆ ಒಂದು ದೃಷ್ಟಿ ತೆಗೆದು ಮಲಗಿಸ್ಬಿಟ್ರೆ ಆರಾಮಾಗಿ ಮಕ್ಕಳು ನಿದ್ದೆ ಮಾಡ್ತಾರೆ ಅಂತ. ಸೊ ಅದೆಲ್ಲ ನಮ್ಮ ನಮ್ಮ ನಂಬಿಕೆ ಮೇಲೆ ಬಿಟ್ಟಿದ್ದು. ಸೊ ನಾವು ತುಂಬ ನಂಬ್ತೀವಿ, ಹಾಗಾಗಿ ಪ್ರತಿದಿನ ಅತ್ತೆ ಅನಗಂಗೆ ದೃಷ್ಟಿ ತೆಗಿತಾರೆ. ಹಾಗೆ ನಾನು ಮಾರನೇ ದಿನ ಬೆಳಿಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಫ್ರೆಶ್ ಅಪ್ ಆಗಿ ಬಂದು ದೇವರಿಗೆ ನಮಸ್ಕಾರ ಮಾಡಿ ಇವತ್ತಿನ ದಿನ ಸುಂದರವಾಗಿರುವಂತೆ, ಹಾಗೆ ಏನೇ ಬಂದರೂ ಕೂಡ ಆರಾಮಾಗಿ ಎದುರಿಸ್ಕೊಂಡು ಖುಷಿ ಖುಷಿಯಾಗಿ ಈ ದಿನವನ್ನು ಕಳೆಯುವಂತೆ ಆಶೀರ್ವಾದ ಮಾಡುವಂತ ಕೇಳಿಕೊಂಡು ದೇವರಿಗೊಂದು ಕೈ ಮುಗಿಯೋದು.
ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಬೆಳಗ್ಗೆ 6 ಗಂಟೆ ಆಯಿತು, ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ನಿನ್ನೆ ಸಂಜೆ ಎಲ್ಲ ಫುಲ್ ಮಳೆ ಬಂದಿದೆಯಲ್ಲ, ಮಳೆ ನಿಂತು ಪ್ರಶಾಂತವಾಗಿದೆ ಇವಾಗ. ಸೊ ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ ನಾನು ಹೊರಗಡೆ ಹಿಂಗೆ ಸುತ್ತಾಡಕ್ಕೆ ಬಂದ್ಬಿಡ್ತೀನಿ. ನನಗೆ ಈ ಎಲ್ಲ ಸೌಂಡ್ ಏನಿದೆ, ಶಬ್ದಗಳು ಮತ್ತು ಗಿಡ ಮರ ಎಲ್ಲ ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಒಂದ್ಸಲ ನಾವು ಹೊರಗಡೆ ಬಂದು ನಿಂತ್ಕೊಂಡು ಈ ಎನರ್ಜಿನ ಫೀಲ್ ಮಾಡ್ಕೊಂಡ್ಬಿಟ್ರೆ ಇಡೀ ದಿನ ಖುಷಿ ಖುಷಿಯಾಗಿರ್ತೀವಿ. ಸೊ ಅಷ್ಟೊಂದು ಎನರ್ಜಿ ಅಥವಾ ಏನು ಹೇಳೋದು, ಒಂಥರ ಖುಷಿ ಇರುತ್ತೆ ಬೆಳಗ್ಗೆ ಟೈಮ್ನಲ್ಲಿ, ಪ್ರಶಾಂತತೆ ಇರುತ್ತೆ. ಸೊ ಹಾಗಾಗಿ ಫ್ರೆಶ್ ಅಪ್ ಆಗಿ ದೇವರಿಗೆಲ್ಲ ನಮಸ್ಕಾರ ಮಾಡಿ ಒಂದ್ಸಲ ಹೊರಗಡೆ ಬಂದ್ಬಿಡ್ತೀನಿ. ನೋಡಿ, ಬೆಕ್ಕು ಕೂಡ ಬಂದಿದೆ ಹೊರಗಡೆ. ಲಿಲ್ಲಿ ಅಂತ ಇದು, ಲಿಲ್ಲಿ ಲಿಲಿ ಲಿಲ್ಲಿ. ಅವುಗಳು ಕೂಡ ಕೆಲವೊಮ್ಮೆ ಈ ಹುಲ್ಲೆಲ್ಲ ತಿನ್ನುತ್ತೆ. ಸೊ ಅವಕ್ಕೂ ಕೂಡ ಯಾವ ಯಾವ ಹುಲ್ಲು ಔಷಧಿ ಗಿಡ ಅಂತೆಲ್ಲ ಗೊತ್ತಿರುತ್ತೆ. ಹೊಟ್ಟೆ ನೋವು ಏನಾದರೂ ಬಂದರೆ, ಏನಾದರೂ ಆದರೆ ಅವರು ಆ ಥರ ಹುಲ್ಲು ತಿಂತಾರೆ. ನೋಡಿ, ಹುಲ್ಲು ಯಾವ ಹುಲ್ಲು ಅಂತ ಹುಡುಕ್ತಾ ಇದೆ ಅದು ತಿನ್ನೋದಕ್ಕೆ. ಲಿಲ್ಲಿ ಲಿಲ್ಲಿ, ಸಾರಿ ಲಿಲ್ಲಿ, ಇದರ ಹೆಸರು ಲಿಲ್ಲಿ.
ದೋಸೆ ತಿನ್ನೋ ಸಮಯ. ಹಾಗೆ ವಿಡಿಯೋ ಮಾಡಬೇಕಿದ್ರೇ ದೋಸೆ ಚೆನ್ನಾಗಿ ಬರಲ್ಲ, ಏನು ಮಾಡೋದು ಹೇಳಿ. ಮತ್ತೆ ನನಗೆ ಈ ಥರ ಒಂದು ಹತ್ತಿರಿಸೋದು ಅಂತ ಹೇಳ್ತಾರಲ್ಲ, ಆ ಥರ ದೋಸೆ ಅಷ್ಟು ಚೆನ್ನಾಗಿ ಮಾಡೋದಕ್ಕೆ ಬರೋದಿಲ್ಲ. ನಾನು ಮಾಡೋದು ಜಸ್ಟ್ ಸೌಟಲ್ಲಿ ನಾವು ಸ್ಪ್ರೆಡ್ ಮಾಡ್ತೀವಿ ಆ ಥರದ್ದು. ಆದರೂ ಕೂಡ ಒಂದು ದೋಸೆ ಸಾಧಾರಣಾಗಿ ಬಂತು. ಸೊ ದೋಸೆ ತಿಂದಿದ್ದಾಯಿತು.
ಫ್ರೆಂಡ್ಸ್, ಇವತ್ತು ಗದ್ದೆ ನಟ್ಟಿ ಮಾಡೋದು. ನಿನ್ನೆ ಎಲ್ಲ ಸಸಿ ಎಲ್ಲ ಕಿತ್ತಿದ್ದಾರೆ. ಸೊ ಇವಾಗ ನಟ್ಟಿ ಮಾಡೋದಿದೆ. ಅಚ್ಯುತ್ ಅವರು ಗದ್ದೆ ಹುಡ್ತಾ ಇದ್ದಾರೆ ನೋಡಿ. ಅನಗಲ್ಲ ಅಜ್ಜನ ಪಕ್ಕ ನಿಂತಿದ್ದಾಳೆ. ಫಸ್ಟ್ ಗದ್ದೆ ಇವತ್ತಿನ ಫಸ್ಟ್ ಗದ್ದೆ ಇವರು ಹುಡ್ತಾ ಇದ್ದಾರೆ. ಅವರೆಲ್ಲ ನಂದೊಂದು ಗದ್ದೆ ನಿಂದೊಂದು ಗದ್ದೆ ಅಂತ ಪಾಲ್ ಮಾಡ್ಕೊಂಡಿದ್ದಾರೆ, ಯಾವ್ಯಾವ ಗದ್ದೆ ಯಾರ್ಯಾರು ಹುಡೋದು ಅಂತ.
ಹಿಡ್ಕ. ತಿರ್ಸು ತಿರ್ಸು ತಿರ್ಸು.
ಫ್ರೆಂಡ್ಸ್ ನೋಡಿ, ನಾನು ಭತ್ತದ ಶಶಿ ಕೀಳ್ತಾ ಇದ್ದೀನಿ. ಆಮೇಲೆ ಇದೆಲ್ಲ ಕಿತ್ತಾದ್ಮೇಲೆ ನೆಟ್ಟಿ ಹಾಕೋದು. ಸೊ ಒಂದ್ ರೌಂಡ್ ಟ್ರ್ಯಾಕ್ಟರ್ ಹೊಡೆದು ಬಂದಿದ್ದಾಯ್ತು, ಈಗ ಕೀಳೋದು ನೋಡಿ. ಹಿಂಗ್ ಹಿಂಗ್ ಕೀಳ್ಬೇಕು. ನನಗೂ ಬರಲ್ಲ, ಮಾವ ಹೇಳ್ಕೊಡ್ತಾ ಇದ್ದಾರೆ ಹಿಂಗಂತ.
ಎರಡು ಪಟ್ಟು ಪಟ್ಟಿ ಆಯ್ತದ.
ಎರಡು ಪಟ್ಟಾಯ್ತು ನಂದು.
ಹೌದು.
ನಡುದೊಂದಿದೆ. ಇಷ್ಟು ಮಣ್ಣು ಬರುತ್ತೆ, ಅದೇ ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡಿ ಮಣ್ಣು ತೆಗಿಬೇಕು.
ಹೌದು.
ನೀ ಎಂತ ಮಾಡ್ತೆ? ಇಳಿ ಕೆಳಗೆ. ಇಲ್ಲ ಮತ್ತೆ
ತೊಳಿ ಅದು ಹೋತು. ಹಾ, ಆ ಗೆದ್ದೆಗೆ ಹೋಗೋಣ ಮಗ.
ಅನಗ ನೋಡಿ, ಅನಗ ಗದ್ದೆ ನಟ್ಟಿ ಮಾಡ್ತಾ ಇದ್ದಾಳೆ. ನಮ್ಮ ಅನಗ ಗದ್ದೆ ಭತ್ತ ಸಸಿ ಕಿತ್ತು ಚರಿ ಶಶಿಪುರ ಹಾಳು ಮಾಡ್ತಾಳೆ. ಅಜ್ಜ ಬೈತಾ ಇದ್ದ, ಈಗ ಅಜ್ಜ ಬೈತಾರೆ, ಹಾಳಾಗುದಿಲ್ಲ. ಜೈ ಎಂತ ಭಾರತ್ ಮಾತಾ ಕಿ ಜೈ.
ಭಾರತ್ ಮಾತಾ ಕಿ ಜೈ.
ಗದ್ದೆ ನಟ್ಟಿ ನಡೀತಾ ಇದೆ. ಸಸಿ ಕಿನ್ನ ಕಿತ್ತಾಗಿಲ್ಲ, ಇಷ್ಟು ಕಿತ್ತಾದ್ರೆ ಅಲ್ಲೆಲ್ಲ ಹಾಕಿದ್ದಾರೆ. ಶಶಿ ಎಲ್ಲ ತಗೊಂಡು ತಗೊಂಡು ಹಾಕಿದ್ದಾರೆ. ಅಲ್ಲಿ ಗದ್ದೆ ನಟ್ಟಿ ಶುರು ಮಾಡ್ತಾರೆ. ಮನೆಗ್ ಬಂದು ಶರ್ಬತ್ ಕುಡ್ದಿದ್ದಾಯ್ತು. ಅತ್ತೆ ಶರ್ಬತ್ ಮಾಡ್ಕೊಟ್ರು. ಹಾಗೆ ಅನಗ ಸ್ನಾನ ಮುಗಿಸ್ಕೊಂಡು ಅವಳಿಗೆ ಹೊಶ್ವೆ ಆಗ್ತಾ ಇದೆ ಹೇಳಿ ಪೊಮೊಗ್ರನೇಟ್ ತೆಗಿತಾ ಇದ್ದೀನಿ. ಹಾಗೆ ನೋಡಿ, ಹಾಗೆ ಬಂದು ಕುತ್ಕೊಂಡಿದ್ದೀನಿ. ಮಣ್ಣು ನಾನು ಇವರು ಗಿರ್ಜ ಎಲ್ರು ಫುಲ್ ಮಣ್ಣು. ಸ್ನಾನ ಮಾಡ್ಬೇಕು. ಅತ್ತೆ ಚೌತಿ
ಇದು ಚೌತಿ ಕುಂಡಿಗೆ ಸೊಪ್ಪಿನ ಪಲ್ಯ.
ಚೌತಿ ಕುಂಡಿಗೆ ಸೊಪ್ಪು ತುಂಬಾ ರುಚಿ ಅಂತ ಅತ್ತೆ ಹೇಳ್ತಾ ಇದ್ರು.
ಇದಕ್ಕೆ ಹಸಿಮೆಣಸು, ಹೆಸರು ಕಾಳು ಮೊಕೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಮಾಡೋದು. ಉಳ್ಳಾಗಡ್ಡೆ.
ತುಂಬಾ ಹೆಲ್ದಿ, ಮನೆಯಲ್ಲೇ ತೋಟದಲ್ಲೇ ಬೆಳೆದಿರೋ ಸೊಪ್ಪು ತುಂಬಾ ರುಚಿ ಅಲ್ದತ್ತೆ.
ರುಚಿ, ಜೀವಕ್ಕೂ ಚಲೋ ಅದು.
ಜಿಂಕೆ ಜಿಂಕೆ ತಿನ್ನುತ್ತಂತೆ. ಎಲ್ಲ ಕಡೆ ದನ ಬಂದು ಹಾಲು ತಿನ್ನುತ್ತೆ ಹೇಳೋದು ಕೇಳ್ತೀವಿಯಾ, ಇಲ್ಲಿ ಈ ಕಡೆ ಜಿಂಕೆ ಜಾಸ್ತಿ. ನೀನು ತಿಂತೀಯಾ? ತಿನ್ನು. ತಿನ್ನು. ತಿಕ್ಲಾಕ್ ಬೈಯಲ್ ತಿಕ್ಲಾಕ್. ಗದ್ದೆಯಲ್ಲಿ ಸ್ವಲ್ಪತ್ತು ಓಡಾಡಿದ್ದಕ್ಕೇನೆ ಹುಷುವಾಗ್ಬಿಟ್ಟಿತ್ತು, ಒಂಥರ ಸುಸ್ತಾಗ್ಬಿಡತ್ತೆ ಆ ಮಣ್ಣಲ್ಲಿ ಓಡಾಡೋದು. ಈ ರೈತರೆಲ್ಲ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ಹಂಗೆ ಅಡಿಗೆ ಎಲ್ಲ ಆಗಿತ್ತು, ಊಟ ಮಾಡ್ಬೇಕು ಇನ್ನೇನು. ಅತ್ತೆ ಇಲ್ಲಿ ಪಕೋಡ ಕರಿತಾ ಇದ್ದಾರೆ ಕೊನೆಯದಾಗಿ. ಸೊ ಕ್ಯಾಬೇಜ್ ಪಕೋಡ ನಾನ್ ಹಿಂದಿಂದ ವಿಡಿಯೋ ಮಾಡ್ಕೊಂಡ್ ಬರ್ತಿದ್ದು, ಅವ್ರಿಗೆ ಗೊತ್ತಿರ್ಲಿಲ್ಲ. ಸಕ್ಕತ್ತಾಗಿರುತ್ತೆ, ಇವಾಗ್ಲೂ ಕೂಡ ಬಾಯಲ್ಲಿ ನೀರ್ ಬರ್ತಾ ಇದೆ ನನಗೆ. Kushi vlogs ಫೇಸ್ಬುಕ್ ಅಲ್ಲೂ ಕೂಡ ಲಭ್ಯ ಇದೆ, ದಯವಿಟ್ಟು ಅಲ್ಲೂ ಕೂಡ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ. ಒಂದ್ ಬಾಯಲ್ಲಿ ಹಾಕಿ ಆಗಿದೆ. ಯಮ್ಮಿ ಯಮ್ಮಿ.
ಕ್ಯಾಬೇಜ್, ಈರುಳ್ಳಿ, ಹಸಿಮೆಣಸು,
ಒಣಮೆಣಸಿನ ಪುಡಿ, ಖಾರದ ಪುಡಿ, ಶುಂಠಿ ಒಂಚೂರು, ಜೀರಿಗೆ ಸ್ವಲ್ಪ, ವಾಮ್ಕಾಳು, ಸೋಡಾ ಸ್ವಲ್ಪ.
ಚೆನ್ನಾಗೈತೆ, ಸೂಪರ್. ಸಖತ್ ವಿಶೇಷ ಇದೆ. ದನಕ್ಕೆ ನೆನೆಸಿರೋ ಹಿಂಡಿ ತಿನ್ನುತ್ತೆ ಅಂತೆ ಅದು.
ಊಟ ಅನ್ನ ಇಲ್ಲ.
ಅನ್ನ ತಿನ್ನಲ್ಲ, ಬರೀ ದನಕ್ಕೆ ಹಸು ಕೊಡೋ ಈ ಹಿಂಡಿ ಬೂಸ ಅದು ತಿನ್ನುತ್ತಂತೆ ನೋಡಿ.
ಸೊ ಇಲ್ಲಿ ಕರೆಕ್ಟ್ 1 ಗಂಟೆಗೆ ಊಟ ಮಾಡಲೇಬೇಕು. ಅದರಲ್ಲೂ ಕೆಲಸಕ್ಕೆ ಇವಾಗ ಗದ್ದೆ ಕೆಲಸಕ್ಕೆಲ್ಲ ಹೋದವ್ರಿಗೆ ತುಂಬಾನೇ ಹೊಟ್ಟೆ ಹಸಿತಾ ಇರುತ್ತೆ. ಹಾಗಾಗಿ ಕರೆಕ್ಟ್ ಟೈಮಿಗೆ ಅಡಿಗೆ ಊಟ ಎಲ್ಲ ರೆಡಿ ಇರುತ್ತೆ. ಊಟ ಮಾಡ್ತೀವಿ ಇವಾಗ.
ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಈಗ ಮತ್ತೆ ಗದ್ದೆ ಕಡೆ ಹೋಗ್ತಾ ಇದ್ದೀವಿ. ಈಗ ನಾನು ಅತ್ತೆ ಗದ್ದೆ ನೆಟ್ಟಿ ಮಾಡಕ್ ಹೋಗ್ತಾ ಇದ್ದೀವಿ. ಅತ್ತೆ ಗದ್ದೆ ನೆಟ್ಟಿ ಶುರು ಮಾಡಿದ್ದಾರೆ. ನಾನು ಇವಾಗ ಹೋಗ್ತೀನಿ. ಆಹಾ, ಹೋಗೋಣ, ಗದ್ದೆ ನಟ್ಟಿ ಮಾಡುವ. ಸೋತೆ ಕಳೆ
ಇದು ಕಟ್ ಮಾಡಿದ್ಯಾ?
ಇಲ್ಲ.
ಅತ್ತೆ ನನಗೆ ಗದ್ದೆ ನೆಟ್ಟಿ ಮಾಡೋದು ಹೇಗೆ ಅಂತ ಹೇಳ್ಕೊಟ್ರು. ಈ ಸಸಿಯ ಮೇಲ್ಭಾಗವನ್ನ ಕತ್ತರಿಸ್ಬೇಕಂತ ನಂಗೆ ಅದು ಗೊತ್ತಿರ್ಲಿಲ್ಲ. ಚಿಕ್ಕವರಿದ್ದಾಗೆಲ್ಲ ಹೋಗ್ತಾ ಇದ್ವಿ ಗದ್ದೆ ನೆಟ್ಟಿ ಮಾಡೋದು ಅಂತ ಹೇಳಿ ಖುಷಿಯಿಂದ. ಬರೀ ಮಣ್ಣಲ್ಲಿ ಆಡೋದು ಹಂಗೆ ಹಿಂಗೆ ಮಾಡ್ಕೊಂಡಿರ್ತಾ ಇದ್ವಿ, ಅಷ್ಟೊಂದೇನ್ ಗೊತ್ತಿರ್ಲಿಲ್ಲ. ಜಾಸ್ತಿ ಜಾಸ್ತಿ ತಗೊಂಡು ನಾನು ಹಂಗೆ ಉಗಿತಾ ಇದ್ದೆ. ಅದತ್ರ ಹೇಳಿದ್ರು ಸ್ವಲ್ಪ ಸ್ವಲ್ಪ ನಡ್ಬೇಕು ಅಂತೆಲ್ಲ ಹೇಳಿ. ಈ ಸಲ ಊರಿಗೆ ಹೋದಾಗ ಮಣ್ಣಲ್ಲಿ ಉಳ್ಳಾಡಿ ಮುಳುಗಿ ಎದ್ದು ಮಜಾ ಮಾಡ್ಬಿಟ್ಟಿದೀವಿ. ಸಖತ್ತಾಗಿತ್ತು, ಖುಷಿ ಆಯ್ತು. ಸೊ ಚಿಕ್ಕತ್ತೆ ಕೂಡ ಬಂದಿದ್ದಾರೆ ನೋಡಿ. ಇಬ್ರು ಅತ್ತೆಂದ್ರೊಂದಿಗೆ ಗದ್ದೆ ನಟ್ಟಿ ಮಾಡ್ಬಿಟ್ವಿ.
ಅನಗ ಬಂದ್ಲು. ಗದ್ದೆ ನೆಟ್ಟಿ ಮಾಡಕ ನಂಗ ಬಂದ್ಲು. ಈ ಗದ್ದೆ ನೆಟ್ಟಿ ಮಾಡ್ತಾ ಇದ್ದ ಮಗ. ಅದು ಹ್ಞೂ ಕಾಲಿಂಗೆ ಕಚ್ಚಿ ಬಿಡ್ತು ಮಗ ನಂಗೆ ಫಿಶು. ಅಪ್ಪ ಗದ್ದೆ ನೆಟ್ಟಿ ಒಂಚೂರು ಮಾಡಿ ಕಿ ಬತ್ತ. ಓಕೆ, ಹೋಪ ಹೋಪ ಅಪ್ಪ ಒಂದು ಕಟ್ಟು ಕಟ್ಟಿ ಕಿ. ಅದು ನಾನೇ ಅರ್ಧ ಮಾಡಿದ್ದನ.
ಹಣ ಟೊಪ್ಪೆ ಒಂದು ನೋಡಿದ. ಹಾಂ,
ನೋಡಿ ಮಾವ ಗದ್ದೆ ನಟ್ಟಿ ಮಾಡೋದು ತೋರಿಸ್ತಿದ್ದಾರೆ. ಎಷ್ಟು ಫಾಸ್ಟಾಗಿ ನೋಡಿ ಹೆಂಗೆ ನಡ್ತಾಳೆ.
9.
ಮೊದಲೆಲ್ಲ ಆಚೆ ಮನೆಗೆ ಹೋಗಿ ಇವ್ರು ನೆಡೋದು, ಆಚೆ ಮನೆಯವ್ರು ಈಚೆ ಮನೆಗೆ ಬಂದು ನೆಡೋದು, ಹಂಗೆ.
ಹೌದು ಹೌದು ಹೌದು.
ಇವಾಗಂತರ
ಈಗ ಇವಾಗ ಯಾರಂದ್ರೆ ಗೆದ್ದಿಲ್ಲ.
ಗದ್ದೆ ಮಾಡೋರೇ ಅಪರೂಪ ಈಗ.
ಹೌದು, ಇಲ್ಲಾಂದ್ರೆ ನೆಟ್ಟಿ ಕೊಯ್ಲೆಲ್ಲ ಹಂಗೆ.
ಗದ್ದೆ ನೆಟ್ಟಿ ಸ್ವಲ್ಪ ಹೊತ್ತು ಮಾಡಿ ಈಗ ಮನೆ ಕಡೆ ಹೋಗ್ತಾ ಇದ್ದೀನಿ ನಾನು. ಸೊ ಫೈನಲಿ ಪೂರ್ತಿ ಎಲ್ಲ ಸಿಕ್ತಂದ್ರೆ ಅವಾಗ ನಿನ್ನೆಯಿಂದ ಎಲ್ಲನೂ ಗದ್ದೆ ಹೂಡೋದು, ಸಸಿ ಕೀಳೋದು, ನೆಡೋದು ಆಯಿತು. ಮೇ ಬಿ ಇವತ್ತು ಮುಗಿಯುತ್ತೆ, ಇಲ್ಲ ಒಂದು ಗದ್ದೆ ಉಳಿಯುತ್ತೆ ಏನೋ ಗೊತ್ತಿಲ್ಲ. ಕೈ ಕೆಸರಾದರೆ ಬಾಯಿ ಮೊಸರು, ಕಾಲು ಕೆಸರಾದರೆ ಮನೆ ಕೆಸರು. ಕಾಲು ತೊಳ್ಕೊಂಡು ಒಳಗಡೆ ಹೋಗಿ.
ಹಾಗೆ ಇಲ್ಲಿ ಚಾಕ್ಲೇಟ್ ಪಾರ್ಟಿ ಚಿಕ್ಕತ್ತೆ ಕಡೆಯಿಂದ ನಡೀತಾ ಇದೆ. ದೊಡ್ಡ ಚಾಕ್ಲೇಟ್ ಪ್ಯಾಕೆಟ್ ಇತ್ತು, ತಂದಿದ್ರು, ನಮ್ಗೆ ಎಲ್ರಿಗೂ ಕೂಡ ಕೊಡ್ತಾ ಇದ್ದಾರೆ. ಸೊ ಅದು ಕೂಡ ತಿಂದಿದ್ದಾಯ್ತು ನೋಡಿ, ಅದು ಪ್ಯಾಕೆಟ್ ಕಾಣಿಸ್ತಾ ಇರ್ಬೋದು ನಿಮ್ಗೆ. ಸೊ ಚಾಕ್ಲೇಟ್ ಪಾರ್ಟಿ ಕೂಡ ಆಯ್ತು, ಚೆನ್ನಾಗಿತ್ತು. ಅದಾದ್ಮೇಲೆ ಅವತ್ತಿನ ದಿನ ಗದ್ದೆ ಹೊಲಿಕೆ ಕೂಡ ಆಗಿತ್ತು. ಗದ್ದೆ ನೆಟ್ಟಿ ಮಾಡಿ ಮುಗಿದ ದಿನ ಮಾಡ್ದವ್ರಿಗೆ ಒಂದು ಪುಟ್ಟ ಪಾರ್ಟಿ ಕೊಡ್ತಾರೆ. ಅವಲಕ್ಕಿ ಮತ್ತೆ ಇದು ಮೈಸೂರ್ ಪಾಕು. ಮೈಸೂರ್ ಪಾಕ್ ತಂದಿರೋದು. ನನ್ಗೆ ಈ ತರ ಮೈಸೂರ್ ಪಾಕು ಅಂದ್ರೆ ಸಖತ್ ಇಷ್ಟ. ಸೊ ಮೆತ್ತ ಮೆತ್ತಗೆ ಮೈಸೂರ್ ಪಾಕಕ್ಕಿಂತ ಇದು ತುಂಬಾ ರುಚಿಯಾಗಿರುತ್ತೆ. ಸೊ ಇವಾಗ ಎಲ್ರಿಗೂ ಕೊಡ್ತಾ ಇದೀವಿ. ಸೊ ಗದ್ದೆ ನೆಟ್ಟಿ ನಿಮ್ದೇನಾ, ನಿಮ್ ಮನೆದೇನಾ ಅಂತ ಕೇಳ್ತಾ ಇದ್ರು. ಹೌದು, ನಮ್ ಮನೆ ಗದ್ದೆ ನೆಟ್ಟಿನೇ ಇದು ಮಾಡ್ತಾ ಇರೋದು. ಸೊ ಮುಗೀತು ಇವತ್ತಿನ ದಿನ. ಎಲ್ರಿಗೂ ಅವಲಕ್ಕಿ, ಮೈಸೂರ್ ಪಾಕ್, ಚಾ ಎಲ್ಲ ಕೊಡ್ತಾ ಇದೀವಿ. ಸೊ ಈ ತರ ನಾವು ಈ ಸಲ ಗದ್ದೆ ನೆಟ್ಟಿ ಮಾಡಿ ಮುಗಿಸಿ ಹೊಲಿಕೆ ತಿಂದೇ ಬಂದ್ವಿ. ಈ ತರ ಇತ್ತು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ.